ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು ನಮ್ಮ ವಿಡಿಯೋದ ಮೇಲೆ ಒಂದು ಕಮೆಂಟ್ ಹಾಕಿದ್ರು. ಸೊ ಆ ಕಮೆಂಟ್ಗೆ ಉತ್ತರವಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ಇನ್ನು ಕೆಲವರ ಪ್ರಶ್ನೆನೂ ಕೂಡ ಇದೆ, ತುಂಬ ಜನರ ಪ್ರಶ್ನೆನೂ ಕೂಡ ಇದೆ ಇದೆ ಡೌಟು ಕೂಡ ಇದೆ. ಸೊ ಅದೇ ಕ್ಲಿಯರ್ ಮಾಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಇನ್ಫಾರ್ಮೇಟಿವ್ ಆಗಿದೆ. ಏನು ಕಮೆಂಟ್ ಹಾಕಿದ್ರು ಅದು ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ವಿಡಿಯೋ ಅಪ್ಲೋಡ್ ಮಾಡುವಾಗ ಎಲ್ಲನೂ ಶಾರ್ಟ್ಸ್ಗೆ ಅಪ್ಲೋಡ್ ಆಗ್ತಾ ಇದೆ, ವಿಡಿಯೋಗೆ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ, ಏನಾಗಿದೆ ಪ್ಲೀಸ್ ಹೇಳಿ ಸರ್ ಅಂತ ಅವ್ರು ಕಮೆಂಟ್ ಹಾಕಿದ್ದಾರೆ. ಸೊ ಅವರ ಪ್ರಶ್ನೆ ಏನು ಅಂದರೆ, ವಿಡಿಯೋ ಅಪ್ಲೋಡ್ ಮಾಡಿದರೆ ಅದು ಶಾರ್ಟ್ಸ್ಗೆ ಹೋಗ್ತಿದೆ, ಅಂದರೆ ಲಾಂಗ್ ವಿಡಿಯೋ ಫಾರ್ಮೆಟ್ನಲ್ಲಿ ಅದು ಬರ್ತಾ ಇಲ್ಲ ಅನ್ನೋದು ಇವ್ರಿಗೆ ಡೌಟ್ ಇದೆ. ಸೊ ಈ ರೀತಿ ಯಾಕಾಗುತ್ತೆ ಅಂದರೆ ಸ್ನೇಹಿತರೆ, ಇದೊಂದು ಹೊಸ ಅಪ್ಡೇಟ್ ಅಕ್ಟೋಬರ್ಗಿಂತ ಮುಂಚೆ ಬಂದಿತ್ತು ಸ್ನೇಹಿತರೆ. ನೀವು ವರ್ಟಿಕಲ್ ಫಾರ್ಮೆಟಲ್ಲಿ ಅಂದರೆ ಉದ್ದ ಹಿಡ್ಕೊಂಡು ವಿಡಿಯೋ ಶೂಟ್ ಮಾಡಿದರೆ ಅದು ಮೂರು ನಿಮಿಷದವರೆಗೂ ಇತ್ತು. ಮೂರು ನಿಮಿಷದ ಒಳಗೆ ಒಂದು ಮೂರು ನಿಮಿಷ ಒಂದು ಸೆಕೆಂಡ್, ಅದು ಒಂದು ಸೆಕೆಂಡ್ ಒಂದು ಆದರೂ ಅದು ಲಾಂಗಲ್ಲೇ ಹೋಗುತ್ತೆ. ಸೊ ಈ ರೀತಿ ಏನಾದರೂ ವಿಡಿಯೋ ಮಾಡಿದರೆ ಅದು ಶಾರ್ಟ್ಸ್ಗೆ ಕನ್ಸಿಡರ್ ಆಗುತ್ತೆ ಅಂತ ಯೂಟ್ಯೂಬ್ ಅಪ್ಡೇಟ್ ಮಾಡಿತ್ತು. ಅಕ್ಟೋಬರ್ ಹದಿನೈದಕ್ಕೆ ಇದು ಅಪ್ಡೇಟ್ ಆಗುತ್ತೆ, ಜನವರಿಯಲ್ಲೆಲ್ಲ ಇದು ರೋಲ್ ಔಟ್ ಆಗಿ ಫೀಚರ್ಸ್ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳಿತ್ತು. ಸೊ ನೀವು ವರ್ಟಿಕಲ್ ಫಾರ್ಮೆಟಲ್ಲಿ ವಿಡಿಯೋ ಮಾಡಿದರೆ ಅದು ಮೂರು ನಿಮಿಷಕ್ಕಿಂತ ಒಳಗಿತ್ತು ಅಂದರೆ ಅದು ಶಾರ್ಟ್ಸಲ್ಲೇ ಹೋಗೋದು. ಮೂರು ನಿಮಿಷದವರೆಗೂ ನೀವು ವಿಡಿಯೋ ಮಾಡಿದರೆ ಅದು ಶಾರ್ಟ್ಸ್ಗೇ ಹೋಗುತ್ತೆ. ಇನ್ನು ವರ್ಟಿಕಲ್ ಬಿಟ್ಟು ಹಾರಿಜಾಂಟಲ್ ಅಡ್ಡ ಹಿಡ್ಕೊಂಡು ಚಾನಲ್ ಮೇಲೆ ವಿಡಿಯೋ ಮಾಡಿದರೆ, ಅಡ್ಡ ಮೊಬೈಲ್ ಅಡ್ಡ ಹಿಡ್ಕೊಂಡು ನೀವು ವಿಡಿಯೋ ಮಾಡಿದರೆ ಅದು ಒಂದು ನಿಮಿಷ ಇರಲಿ, ಎರಡು ನಿಮಿಷ ಇರಲಿ, ಮೂರು ನಿಮಿಷ ಇರಲಿ, ಹತ್ತು ನಿಮಿಷ ಇರಲಿ, ಏನೇ ಇರಲಿ, ಅದು ಲಾಂಗ್ ವಿಡಿಯೋಗೆ ಕನ್ಸಿಡರ್ ಆಗುತ್ತೆ. ಇದು ನೆನಪಿಡಿ. ಸೊ ಉದ್ದ ಹಿಡ್ಕೊಂಡು ವರ್ಟಿಕಲಿ ಉದ್ದ ಮೊಬೈಲ್ ಹಿಡ್ಕೊಂಡು ನೀವು ಈ ರೀತಿ ಮೊಬೈಲ್ ಹಿಡ್ಕೊಂಡು ಯೂಟ್ಯೂಬ್ ಮೇಲೆ ವಿಡಿಯೋ ಅಪ್ಲೋಡ್ ಮಾಡಿದರೆ, ಶೂಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದರೆ ಅದು ಮೂರು ನಿಮಿಷಕ್ಕಿಂತ ಒಳಗಿತ್ತು ಅಂದರೆ ಅದು ಶಾರ್ಟ್ಸ್ ಕನ್ಸಿಡರ್ ಆಗುತ್ತೆ. ಅರ್ಥ ಆಯ್ತಾ? ಅದೇ ನೀವು ಅಡ್ಡ ಹಿಡ್ಕೊಂಡು ಕೆಲಸ ಮಾಡಿದರೆ ಅದು ಲಾಂಗ್ ವಿಡಿಯೋ ಫಾರ್ಮೆಟ್ಗೆ ಹೋಗ್ಬಿಡುತ್ತೆ. ಸೊ ಇದು ಪ್ರಾಬ್ಲಮ್ ಆಗ್ತಿರೋದು. ಈಗ ಹೊಸ ಅಪ್ಡೇಟ್ ಬಂದಾಗಿಂದ ಇದು ಆಗ್ತಿದೆ. ಸೊ ಹಾಗಾಗಿ ನೀವು ಶಾರ್ಟ್ ಮಾಡಬೇಕು ಅಂದರೆ ಮೊಬೈಲ್ ಉದ್ದ ಹಿಡ್ಕೊಂಡು ಮಾಡಿ, ಶಾರ್ಟ್ಸಲ್ಲಿ ಹೋಗಬೇಕು ಅಂದರೆ. ಅದರ್ವೈಸ್ ನೀವು ಮೊಬೈಲ್ ಅಡ್ಡ ಹಿಡ್ಕೊಂಡು ನೀವು ವಿಡಿಯೋ ಶೂಟ್ ಮಾಡಬೇಕು. ಎಡಿಟಿಂಗ್ ಮಾಡಿ ಮಾಡುವಾಗಾದರೂ sixteen is to nine ratio ಇಟ್ಕೊಂಡು ನೀವು ವಿಡಿಯೋ ಎಡಿಟ್ ಮಾಡಬೇಕು. ನೀವು ಉದ್ದ ಇಟ್ಕೊಂಡ್ರು ನೀವು ಅದನ್ನು ಸಿಕ್ಸ್ಟೀನ್ is to nine ರೇಷಿಯೋದಲ್ಲಿ edit ಮಾಡಿ ಹಾಕಿದರೆ ಅದು ಲಾಂಗಲ್ಲಿ ಹೋಗ್ಬಿಡುತ್ತೆ. ಇಲ್ಲ ಅಂದರೆ ಉದ್ದ ಇಟ್ಕೊಂಡು ನೀವು ಮೂರು ನಿಮಿಷಕ್ಕಿಂತ ಒಳಗಿನ ವಿಡಿಯೋ ಮಾಡಿದರೆ ಅದು ಶಾರ್ಟ್ಸಲ್ಲೇ ಹೋಗೋದು, ಉದ್ದ ಎಡಿಟ್ ಮಾಡಿದರೆ ಅದು ಶಾರ್ಟ್ಸಲ್ಲೇ ಹೋಗ್ಬಿಡುತ್ತೆ. ಸೊ ಇದು ಒಂದು ಅಪ್ಡೇಟ್ ಇದೆ. ಇನ್ನು ಈ ಶಾರ್ಟ್ಸ್ ಮತ್ತು ಲಾಂಗ್ ವಿಡಿಯೋದಲ್ಲಿ Watch Hour ಕೌಂಟ್ ಆಗುತ್ತಾ ಅನ್ನೋದು ಕೂಡ ಕೆಲವೊಬ್ಬರದ್ದು ಕ್ವಶನ್ ಇದೆ, ಅದು ಕೂಡ ಕ್ಲಿಯರ್ ಮಾಡ್ತೀನಿ ನೋಡಿ. ನೀವು ಶಾರ್ಟ್ಸ್ ವಿಡಿಯೋ ಮಾಡಿದರೆ ಅದು ಎಷ್ಟೇ ಲಾಂಗ್ ವಿಡಿಯೋ ಮಾಡಿ ಶಾರ್ಟ್ಸಲ್ಲಿ ಹೋದರೆ ಅದರಿಂದ Watch Hour ಕೌಂಟ್ ಆಗಲ್ಲ. Watch Hour ನಿಮ್ಮ ವಿಡಿಯೋ ಹಾಕಿದ ಮೇಲೆ ಚಾನಲ್ ಮೇಲೆ Watch Hour ತೋರಿಸುತ್ತೆ, ಅರ್ನ್ ಸೆಕ್ಷನಲ್ಲಿ ಅದು ತೋರಿಸಲ್ಲ. ನೀವು ವೈ ಟಿ ಸ್ಟುಡಿಯೋ ಓಪನ್ ಮಾಡಿದ ಮೇಲೆ ವೈ ಟಿ ಸ್ಟುಡಿಯೋದ ಮುಂದೆ ಅದು ತೋರಿಸ್ತಾ ಇರುತ್ತೆ.
ಸುಮಾರು ಚಾನಲ್ಸ್ ನಾನು ನೋಡಿದ್ದೀನಿ, ಅಲ್ಲಿ Watch Hour ತೋರಿಸ್ತಾ ಇರತ್ತೆ, ಬಟ್ ಆ Watch Hour ಕೌಂಟ್ ಆಗಲ್ಲ. ನೀವು ಅರ್ನ್ ಸೆಕ್ಷನಲ್ಲಿ ನೋಡಿದ್ರೆ ಅಲ್ಲಿ ಅಪ್ಡೇಟ್ ಆಗಲ್ಲ, because ಅದು ಕೌಂಟೇ ಆಗಲ್ಲ. ಅಲ್ಲಿ Shorts ವ್ಯೂಸ್ ಬಂದಿತ್ತು ಅಂದರೆ, Shorts ಮೇಲೆ ವ್ಯೂಸ್ ಬಂದಿತ್ತು ಅಂದರೆ ಅದು ಕೌಂಟ್ ಆಗತ್ತೆ, ಅದರ ಮೇಲೆ ಬಂದಿರೋದು Watch Hour ಕೌಂಟ್ ಆಗಲ್ಲ. ಇನ್ನು ಲಾಂಗ್ ವಿಡಿಯೋ ಮೇಲೆ ನೀವು ಲಾಂಗ್ ವಿಡಿಯೋ ಮಾಡಿ ಹಾಕಿದರೆ ಅದರದ್ದು ಮಾತ್ರ Watch Hour ಕೌಂಟ್ ಆಗುತ್ತೆ Monetization ಗೆ. ಸೊ ಶಾರ್ಟ್ ಮಾಡಿ ಸಾವಿರ ಸಬ್ಸ್ಕ್ರೈಬರ್ಸು ಮತ್ತು ತ್ರೀ ಮಿಲಿಯನ್ ಐದುನೂರು ಸಬ್ಸ್ಕ್ರೈಬರ್ಸು ಮೂರು ಮಿಲಿಯನ್ ನಿಮ್ಮ Shorts ಮೇಲೆ ಬಂತು ಅಂದರೆ ನೀವು ಅಪ್ಲೈ ಮಾಡ್ಬೋದು Monetization ಗೆ. ಅಲ್ಲಿ ಬಂದ್ಬಿಡುತ್ತೆ ನಿಮಗೆ ಅಪ್ಲೈ ಮಾಡಲಿಕ್ಕೆ. ಅದು ನೈಂಟಿ ಡೇಸ್ ಒಳಗಡೆನೆ ಆಗಬೇಕು. ಸೊ ಈ ರೀತಿ ನೀವು ಮಾಡಿದರೆ ಅಲ್ಲಿ Monetization ಗೆ ಅಪ್ಲೈ ಮಾಡೋ ಬರುತ್ತೆ. ಇನ್ನು Shorts ಮೇಲೆ ಬಂದಿದ್ದು Watch Hour ತೋರಿಸ್ತಾ ಇದೆ, ಅಪ್ಲೈ ನಾವು ಬರ್ತಾ ಇಲ್ಲ ಅಂದರೆ ಇದು ಪ್ರಾಬ್ಲಮ್ ಇದೆ. ನೀವು ಲಾಂಗ್ ವಿಡಿಯೋ ಮೇಲೆ Watch Hour ತಂದುಬಿಟ್ರೆ ಅದು ಅರ್ನ್ ಸೆಕ್ಷನಲ್ಲಿ ಅಪ್ಡೇಟ್ ಆಗಿ ನಿಮಗೆ ಕ್ರೈಟೇರಿಯಾ ಕಂಪ್ಲೀಟ್ ಆದಮೇಲೆ ಅಪ್ಲೈ ನೋ ಬಟನ್ ಬಂದುಬಿಡುತ್ತೆ. ಸೊ ಇದೊಂದು ಪ್ರಾಬ್ಲಮ್, ಸಾರಿ ಅಪ್ಡೇಟ್ ಇದೆ, ಹೊಸದು ಅಪ್ಡೇಟ್ ಇದೆ. Shorts ಮೇಲೆ ಬಂದಿರುವಂಥ Watch Hour ಕೌಂಟ್ ಆಗಲ್ಲ, ನೆನ್ಪಿಡಿ. Shorts ಮೇಲೆ ಬಂದಿರೋ Watch Hour ಕೌಂಟ್ ಆಗಲ್ಲ, ಬರೀ ವ್ಯೂಸ್ ಕೌಂಟ್ ಆಗುತ್ತೆ. ಅದು ಆ ವ್ಯೂಸ್ ಕೂಡ ನೈಂಟಿ ಡೇಸ್ ಒಳಗಡೆನೆ ಇರಬೇಕು. ಸೊ ಈ ninety days three sixty five days ಬಗ್ಗೆ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕಿದ್ದೀನಿ ಚಾನಲ್ ಮೇಲೆ, ಅದನ್ನು ನೀವು ನೋಡ್ಕೊಂಡು ಇದ್ರ ಬಗ್ಗೆ ತಿಳ್ಕೊಬೋದು. ಈ ವಿಡಿಯೋದ ಎಂಡಲ್ಲಿ ಆ ಆ ವಿಡಿಯೋನ ಹಾಕಿರ್ತೀನಿ, ಆ ವಿಡಿಯೋ ನೋಡಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ ನಿಮಗೆ three sixty five days and ninety days ಏನು ಇದು ಅನ್ನೋದು ಗೊತ್ತಾಗುತ್ತೆ. ಸೊ ಈ ರೀತಿ ಇದೆ. ವರ್ಟಿಕಲ್ ಫಾರ್ಮೆಟಲ್ಲಿ ನೀವು ಮೂರು ನಿಮಿಷ ಮೂರು ನಿಮಿಷಕ್ಕಿಂತ ಒಳಗಡೆ ವಿಡಿಯೋ ಮಾಡಿದರೆ ಅದು Shorts ಹೋಗುತ್ತೆ, ಇದು ನೆನ್ಪಿಡಿ. ಸೊ ಇದೊಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಒಂದು ಕಮೆಂಟ್ ಬಂದಿತ್ತು, ಅದಕ್ಕಾಗಿ ಈ ವಿಡಿಯೋ ಮಾಡಿದ್ದೀನಿ. ಆಮೇಲೆ ತುಂಬ ಜನರ ಕಮೆಂಟ್ ಕೂಡ ಇತ್ತು ಇದು. ಸೊ ನನಗೂ ಕೂಡ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರಿ, ಸೊ ಅದಕ್ಕಾಗಿ ಈ ವಿಡಿಯೋ ಮಾಡಿದ್ದೀನಿ. ಸೊ ಈ ರೀತಿ ಇದೆ. ಈ ಅಪ್ಡೇಟ್ ಬಗ್ಗೆ ನೀವು ತಿಳ್ಕೊಂಡು ಕೆಲಸ ಮಾಡಿ, ಸರಿ ಹೋಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.